ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಆರೂವರೆ ಕೆಲಸದಿಂದ ಬಂದು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡೋಗಿದ್ದೆ. ಇವತ್ತು ಮಹಾಲಯ ಅಮಾವಾಸ್ಯೆ. ಎಲ್ಲರಿಗೂ ಮೊದಲಿಗೆ ಮಹಾಲಯ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಪೂಜೆ ಮಾಡಿ ಹೋಗಿದ್ದೆ. ಅಂದರೆ ನಾನು ಐದು ದಿವಸದಿಂದ ವಾರ ಮಾಡಿರಲಿಲ್ವಲ್ಲ, ಹಂಗಾಗಿ ಇವತ್ತು ಎದ್ದು ಬೆಳಗ್ಗೆನೇ ಎದ್ದೆಲ್ಲ ಪೂಜೆ ಎಲ್ಲ ಮುಗಿಸೋಗಿದ್ದೆ. ಕೆಲ್ಸಕ್ಕೆ ಹೋಗ್ಬೇಕಾದ್ರೇನೆಲ್ಲ ಮಾಡೋಗಿದ್ದೆ. ಸಂಜೆ ಬರಬೇಕಾದ್ರೆ ನಮಗೆ ಪರಿಚಯ ಇರೋರೊಬ್ಬರು ಫೋನ್ ಮಾಡಿದರು. ಅಂದರೆ ಅಕ್ಕ ಫೋನ್ ಮಾಡಿದ್ದ, ಅಕ್ಕ ಅಪರೂಪ ಮಾಡಿತ್ತಲ್ಲೇ ಒಂದು ಆರು ತಿಂಗಳಾಗಿತ್ತು ಫೋನ್ ಮಾಡಿ. ಹಂಗಾಗಿ ಫೋನ್ ಮಾಡಿತ್ತ ಅಕ್ಕನ ಹತ್ರ ಮಾತಾಡ್ತಾ ಬಂದು ಕೂತ್ಕೊಂಬಿಟ್ಟಿದ್ದೆ. ಆಮೇಲೆ ಎದ್ದು ಅಕ್ಕ ಫೋನ್ ಕಟ್ ಮಾಡಿದ್ರು ಮಾತಾಡಿ. ಆಮೇಲೆ ನಾನೆದ್ದು ಕೈಕಾಲು ಮುಖ ತೊಳ್ಕೊಂಡು ಈಗ ಒಂದ್ಸಲ ಸಂಜೆ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಚಿದೆ. ದೀಪ ಎಲ್ಲ ಹಚ್ಚಿ ಬೆಳಗ್ಗೆನೇ ಹಚ್ಚೋಗಿದ್ನಲ್ಲ, ಇವಾಗ ಸಂಜೆ ಒಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ಹಚ್ಚೋಣ, ಅಮಾವಾಸ್ಯೆ ಬೇರೆ ಅಂದ್ಬಿಟ್ಟು ಹಚ್ಚಿದೆ. ಮತ್ತು ಹಂಗೆ ಅಡುಗೆ ರೂಮಲ್ಲಿ ಸ್ವಲ್ಪ ಪಾತ್ರೆ ಇತ್ತು, ದೀಪ ಎಲ್ಲ ಹಚ್ಬಿಟ್ಟು ಬಂದು ಸ್ವಲ್ಪ ಪಾತ್ರೆ ಇತ್ತು ತೊಳಿತಾ ಇದ್ದೀನಿ. ಅಡುಗೆ ಏನು ಅಡುಗೆಗೆ ಬೆಳಗ್ಗೆದು ಸ್ವಲ್ಪ ಅನ್ನ ಎಲ್ಲ ಹಂಗೆ ಐತೆ ಒಂದು ಸ್ವಲ್ಪ, ಅದಕ್ಕೆ ಬಿಸಿದು ಮಚಪ್ ಮಾಡೋಣ ಅಂದ್ಬಿಟ್ಟು ಮಚಪ್ಪಿನ ಸೊಪ್ಪು ತಂದಿದ್ದೆ. ಆಯ್ತು, ಹಂಗೆ ಫ್ರಿಜ್ಜಲ್ಲಿ ಸೋಸಿ ಇಟ್ಟಿದ್ದೆ ನೀಟಾಗಿ. ಒಂದೇ ಸಲ ಎಲ್ಲ ಮಾಡೋಕ್ಕಾಗಲ್ಲ, ಸೋಸ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವತ್ತು ತಂದಿದ್ದ ದಿನವೇ ಎಲ್ಲ ಸೋಸಿ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸೊಪ್ಪನ್ನ. ಅದನ್ನು ಹಾಕ್ಬಿಟ್ಟು ಇವಾಗ ಮಚಪ್ ಮಾಡ್ತೀನಿ. ಇವಾಗ ನಾನು ಸಾಂಬಾರೆಲ್ಲ ಮಾಡಿಟ್ಕೊಂಡ್ರೆ ಮತ್ತೆ ಬೆಳಗ್ಗೆಗೆ ನಾನು ಎದ್ದು ಬಟ್ಟೆ ಐತೆ ಒಂದು ಸ್ವಲ್ಪ ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ಬಟ್ಟೆ ಒಗ್ದಾಕಿ ದೀಪ ಹಚ್ಚಿ ಹೋಗ್ಬೋದು. ಅದಕ್ಕೇ ಡೈಲಿ ನಾನು ಐದು ಗಂಟೆಗೆ ಎದ್ದೇಳಲೇಬೇಕು. ಯಾಕಂದರೆ ಏನು ಬಟ್ಟೆ ಒಗೆಯೋದೇನು ಇಲ್ಲ ಅಂದರೆ ನನಗೆ ಐದುವರೆಗೆ ಎದ್ದರೂ ನಡೆಯುತ್ತೈತೆ. ಬಟ್ಟೆ ಒಗೆಯೋದೈತೆ ಅಂದರೆ ಐದು ಗಂಟೆಗೆ ಎದ್ದೇಳ್ಬೇಕು. ಯಾಕೆ ಅಂದರೆ ಇವಾಗ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸ ಪೂಜೆ ಎಲ್ಲ ಮಾ ಬಟ್ಟೆ ಒಗ್ದಾಕಿ ಮತ್ತು ನೆಲ ಒರೆಸಿ ಪೂಜೆ ಮಾಡಿ ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗೋಗುತ್ತೆ. ಅದಕ್ಕೆ ಬೇ ಅದಕ್ಕೇ ಬಟ್ಟೆ ಒಗೆಯೋ ದಿನ ಮಾತ್ರ ಐದು ಗಂಟೆಗೆ ಎದ್ದೇಳಬೇಕು. ಬಟ್ ಇಲ್ಲದ ದಿನ ಮಾತ್ರ ಒಂದು ಐದುವರೆಗೆ ಎದ್ದರೂ ನಡಿತೈತೆ. ಬರೀ ಪೂಜೆ ಮಾಡೋಗೋದಂದ್ರೆ ಐದುವರೆಗೆ ಎದ್ದೇಳ್ಬೋದು. ಅದಕ್ಕೇ ಬೆಳಗ್ಗೆ ಬಟ್ಟೆ ಒಗಿಬೇಕಲ್ಲ, ಅದಕ್ಕೆ ಈಗಲೇ ಸಾಂಬಾರು ಮಾಡಿ ಇಟ್ಬಿಡೋಣ ಅಂದರೆ ಮಸೊಪ್ಪು ಮಸೊಪ್ಪಿನ ಸೊಪ್ಪು ತಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಒಂದು ಎರಡು ದಿವಸ ಇರುತ್ತೆ ಅಷ್ಟೇ, ಮೂರನೇ ದಿವಸಕ್ಕೆಲ್ಲ ಒಂಥರ ಆಗೋಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಆಮೇಲೆ ನೀರು ಬಿಟ್ಕೊಂಬಿಡುತ್ತೆ ಫ್ರಿಜ್ಜಲ್ಲೇ. ನಾವು ಫ್ರಿಜ್ಜಲ್ಲಿ ಎಷ್ಟೇ ತರಕಾರಿ ತಂದ್ರೂ ಒಂದು ಮೂರು ದಿವಸ ನಾಲ್ಕು ದಿವಸ ಇಡ್ಬೋದು ಅಷ್ಟೇ. ಅದ್ರ ಮೇಲೆ ನಾವು ತರಕಾರಿ ಇಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ನೀರು ಬಿಟ್ಕೊಂಬಿಡುತ್ತೆ ಫ್ರಿಜ್ಜಲ್ಲಿ. ತುಂಬ ದಿನ ಒಬ್ಬೊಬ್ಬರು ಅವಾಗ ನಾನು ಫ್ರಿಜ್ ತರದ ಫಸ್ಟ್ ಹೇಳೋರು, ಒಂದು ತಿಂಗ್ಳಾನುಗಟ್ಲೆ ಇಕ್ಕಿದ್ರು ಏನೂ ಆಗಲ್ಲ ಫ್ರಿಜ್ಜಲ್ಲಿ ಅಂತ. ನಿಜವಾಗ್ಲೂ ಇಕ್ಕಬಾರ್ದು, ಇರೋದಿಲ್ಲ. ನಾ ಫ್ರಿಜ್ ತಂದಮೇಲೆ ಗೊತ್ತಾಗಿತ್ತು, ಫ್ರಿಜ್ಜಲ್ಲಿ ಮಾತ್ರ ಎಷ್ಟೇ ತರಕಾರಿ ತಂದರೂ ಎರಡು ದಿವಸ ಮೂರು ದಿವಸ ಇಡ್ಬೋದು ಅಷ್ಟೇ, ಅದ್ರ ಮೇಲೆ ಇಡೋಕ್ಕಾಗಲ್ಲ.
ಮತ್ತು ಒಬ್ಬೊಬ್ಬರು ಚಿಕನ್ ಸಾರು ಮತ್ತು ಅನ್ನ ಎಲ್ಲ ಇಡ್ತಾರಂತೆ ಫ್ರಿಜ್ಜಲ್ಲಿ. ನಾವೇನೋ ಯಾವತ್ತೂ ಇಡಲ್ಲ ಚಿಕನ್ ಸಾರು ಮತ್ತು ಅನ್ನ ಅದೆಲ್ಲ ಫ್ರಿಜ್ಜಲ್ಲಿ ನಾನು ಯಾವತ್ತೂ ಇಡಲ್ಲ. ಬರೀ ತರಕಾರಿ ಹೂವು ಅಷ್ಟೇ ನಾನು ಫ್ರಿಜ್ಜಲ್ಲಿ ಬರೀ ಕಾಳುಗಳು ತುಂಬ್ಕೊಂಡಿದ್ದೀನಿ ಅಷ್ಟೇ. ಹಾಗಾಗಿ ಈಗ ಕಾಳಿಗೆ ನೀರಿಟ್ಟಿದ್ದೀನಿ, ಮಚ್ಚಪ್ಪು ಕಾಳು ಬೇಳೆ ಬೇಯ್ತೈತೆ, ಬೇಳೆ ಹಾಕಿದ್ದೀನಿ, ಬೇಳೆ ಬೇಯ್ತೈತೆ. ಇದಕ್ಕೆ ಇವಾಗೆಲ್ಲ ಮಸಾಲೆ ಐಟಮ್ ಎಲ್ಲ ಹಾಕ ಅಂದರೆ ನಾನೆಲ್ಲ ಒಂದಕ್ಕೆ ಹಾಕ್ಬಿಡ್ತೀನಿ ಮಚಪ್ಪು ಅದರೊಳಗೇನೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಈಗ ಹಾಕಿ ಎಲ್ಲ ಒಂದಕ್ಕೆ ಹಾಕ್ಬಿಟ್ಟೆ ನಾನು ಮಚಪ್ಪು ಮಾಡೋದು. ನಾನು ಸಪ್ ಸಪ್ರೇಟ್ ಏನು ಇದು ಮಾಡೋಕ್ಕೋಗಲ್ಲ, ಎಲ್ಲ ಅದರಲ್ಲೇ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ನಾನು ಸಾಂಬಾರು ಮಾಡೋದು. ಅಂದರೆ ಅದರಲ್ಲಿ ಎಲ್ಲ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ತಿರ್ಗಾ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಜೀರಿಗೆ ಎಲ್ಲ ಹಾಕಿ ಬೇಯಿಸ್ಕೊಂಡ್ರೇ ಮಚಪ್ಪು ಟೇಸ್ಟ್ ಇರೋದು, ಚೆನ್ನಾಗಿರೋದು. ಅದಕ್ಕೆ ಎಲ್ಲ ಅದರೊಳಗೆ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದಿರೋದಕ್ಕೆ ನನಗೆ ಒಂದು ಕಡೆ ನಿದ್ದೆ, ಒಂದು ಕಡೆ ಮ ಕೆಲಸ ಮಾಡಲೇ ಮಾಡಲೇಬೇಕು. ಇವಾಗ ನಾನು ಮಾಡಲಿಲ್ಲ ಅಂದರೆ ಆಗಲ್ಲ. ಇವಾಗ ಸಾಂಬಾರು ಮಾಡಲಿಲ್ಲ ಅಂದರೆ ಮತ್ತು ಡೈಲಿ ಏನು ಮಾಡಿಕ್ಕೋಗೋದು ಅಲ್ವಾ? ಅದಕ್ಕೇ ಡೈಲಿ ಟೊಮೆಟೊ ಗೊಜ್ಜು ಅದು ಇದು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು ನಿಜವಾಗ್ಲೂ. ಇವತ್ತು ಮಚಪ್ ಮಾಡಿರೋದಕ್ಕೆ ಮಚಪ್ ಮಾಡ್ತಾಯಿದ್ದೀನಿ ತುಂಬ ದಿನದ ಮೇಲೆ. ಇನ್ನು ನಾಳೆಯಿಂದ ನಾಳೆಯಿಂದ ಇನ್ನು ದಸರಾ ಆಯುಧ ಪೂಜೆವರೆಗೂ ಒಂಬತ್ತು ದಿವಸ ಪೂಜೆ ಮಾಡಬೇಕು ಮನೆಯಲ್ಲಿ. ಮತ್ತು ಬೇಗ ಎದ್ದು ಮನೆ ಪೂಜೆ ಅದು ಇದು ಅನ್ನುವಾಗ ಇಲ್ಲೇ ಸಾಕಾಗ್ಬಿಡ್ತೈತೆ. ಏನಪ್ಪ ಅಂದರೆ ನನಗೆ ಕೆಲ್ಸದ ತವ ಓಡಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಮೈನೋವು ಕಮ್ಮಿ ಆಗೈತೆ. ಯಾಕಂದರೆ ಮೈನೋವು ಕಮ್ಮಿ ಆಗೈತೆ ನನಗೆ ಕೆಲ್ಸದ ತವ ಓಡಾಡ್ಕೊಂಡು ಮಾಡೋದ್ರಿಂದ. ಕುಂತಿತ್ತಲ್ಲೇ ಕುಂತ್ಕೊಂಡು ನಿಂತಿತ್ತಲ್ಲೇ ನಿಂತ್ಕೋಬೇಕು ಅಂದರೆ ಸ್ವಲ್ಪ ಕಷ್ಟ ಆಗೋದು. ಓಡಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಮೈನೋವು ಕಮ್ಮಿ. ಏನಪ್ಪ ಅಂದರೆ ನಮ್ಗೆ ಎಷ್ಟೇ ಕೆಲಸ ಇದ್ರೂ ಓಡಾಡ್ಕೊಂಡು ಎಷ್ಟು ಕೆಲಸ ಬೇಕಾದ್ರೂ ಮಾಡಿಬಿಡ್ತೀನಿ. ನನಗೆ ಒಂದೇ ತಾವು ಕೂತ್ಕೊಂಡು ಒಂದೇ ತಾವು ನಿಂತ್ಕೊಂಡು ಕೆಲಸ ಮಾಡೋ ಅಂದರೆ ಸ್ವಲ್ಪ ಕಷ್ಟ ನನಗೆ. ನೋಡಿ ಇವಾಗ ನನ್ನ ಮನೆಗೆಲ್ಲ ಐಟಮ್ ಇರೋದಕ್ಕೆ ಎಷ್ಟೆಷ್ಟು ಬೇಗ ಸಾಂಬಾರು ಅಂದರೆ ನಾನು ನೋಡಿ ತರ್ಕ ಕಾಯಿಲ್ಲ ನಮ್ಮ ಮನೇಲಿ, ಕಾಯೊಂದು ನಾನು ಹಾಕಿಲ್ಲ ಸಾಂಬಾರಿಗೆ. ನನ್ನ ಸಾಂಬಾರು ಯಾರೆಲ್ಲ ನೋಡ್ತಿರ್ತೀರ ವೀಡಿಯೋದಲ್ಲಿ ಅನ್ಕೋಬೋದು ಕಾಯಿ ಹಾಕಲ್ವ ಅಂತ. ನಿಜವಾಗ್ಲೂ ಕಾಯಿ ಇಲ್ಲ, ಯಾಕಂದರೆ ಕಾಯಿ ತರೋವಷ್ಟು ಇಲ್ಲ. ಇವಾಗೆಲ್ಲ ಕಾಯಿ ರೇಟೆಲ್ಲ ಜಾಸ್ತಿ ಆಗಿರೋದ್ರಿಂದ ನಾನು ಸ್ವಲ್ಪ ತೆಂಗಿನಕಾಯಿಗಳ್ನ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಏನಾದರೂ ದೇವಸ್ಥಾನಕ್ಕೆ ಹೋದಾಗ ಕಾಯಿ ಒಡ್ಸ್ಕೊಬಂದು ಇಕ್ಕಿದ್ರೆ ಮಾತ್ರ ಕಾಯಿ ಸಾರ್ಗೆ ಹಾಕೋದು, ಇಲ್ಲ ಅಂದರೆ ಇಲ್ಲ ನಾನು ಹಾಕೋಕೆ ಹೋಗಲ್ಲ. ಯಾಕಂದರೆ ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿ ಹೇಳ್ತಾರೆ ಒಂದು ಕಾಯಿ ಕೇಳಿದ್ರೆ. ಅದಕ್ಕೆ ನಾನು ಕಾಯಿ ಹಾಕೋದು ಬೇಡ ಅಂತ ಸುಮ್ಮನೆ ಆಗಿದ್ದೀನಿ. ಏನಾದರೂ ಚಿಕನ್ ಸಾಂಬಾರು ಅಂತ ಮಾಡಿದ್ರೆ ಮಾತ್ರ ಕಾಯಿ ಹಾಕ್ತೀನಿ ಅಷ್ಟೇ. ಏ ಕಳ್ಸದ ಕಾಯಿ ಇಕ್ಕಿದ್ದೆ, ಕಳ್ಸದ ಕಾಯಿ ನೀರೆಲ್ಲ ಒಂಥರ ಆಗಿತ್ತು, ಅಂದರೆ ನೀರಿರಲಿಲ್ಲ. ಅದಕ್ಕೆ ಕಾಯಿ ಇವತ್ತು ಚೇಂಜ್ ಮಾಡಿದ್ದೀನಿ ಕಳ್ಸೋಕ್ಕೆ, ಅಮಾವಾಸ್ಯೆ ಅಲ್ವಾ, ಕಾಯಿ ಕಳ್ಸದ ಕಾಯಿ ಚೇಂಜ್ ಮಾಡಿದ್ದೀನಿ. ಮತ್ತು ಕಳ್ಸದ ಅಕ್ಕಿನ ಯಾವ್ದಾನ ದೇವಸ್ಥಾನಕ್ಕೆ ಕೊಡೋಣ ಅಂದ್ಕೊಂಡೆ, ಅಷ್ಟು ಅಕ್ಕಿ ಏನು ಕೊಡೋದು ಬೇಡ. ಅದಕ್ಕೆ ನಾನು ಸ್ವಲ್ಪ ಪೊಂಗ ಬೆಲ್ಲದನ್ನ ಏನಾದರೂ ಮಾಡಿ ದೇವ್ರ ಪ್ರಸಾದ ಇಟ್ಬಿಟ್ಟು ಅದೇ ಆ ಅಕ್ಕಿನ ನಾವೇ ಅನ್ನ ಮಾಡ್ಕೊಂಡು ಊಟ ಮಾಡೋದಂತ ಸುಮ್ಮನೆ ಆಗಿದ್ದೀನಿ. ಯಾಕಂದರೆ ಇವಾಗ ನಾನು ದೇವಸ್ಥಾನ ಇಲ್ಲೆಲ್ಲೋ ಹತ್ರದಲ್ಲಿಲ್ಲ, ಚಾಮುಂಡೇಶ್ವರಿ ದೇವಸ್ಥಾನ ಐತೆ, ಅವ್ರು ಸಂಜೆ ಮೇಲೆ ಬಾಗಿಲು ತೆಗೆಯೋದು, ನಾನು ಅಲ್ಲಿಗೆ ಹೋಗಿ ಕೊಟ್ಟು ಬರೋದು, ತಿರ್ಗಾ ಅವರು ಇಸ್ಕೊತಾರೋ ಹೆಂಗೋ ಅನ್ನೋದೊಂದು ಇರುತ್ತಲ್ವ. ಅದಕ್ಕೆ ನಾನು ನಾವೇ ಅನ್ನ ಮಾಡ್ಕೊಂಡು ಊಟ ಮಾಡಿದ್ರಾಯ್ತು, ಏನು ಅವೆಲ್ಲ ಏನು ನನ್ನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಯಾಕಂದರೆ ನಮ್ಮ ಮನೇಲಿ ನಾವು ಪೂಜಿರ್ತೀವಲ್ವ, ಲಕ್ಷ್ಮಿ ಅದು ಕಳ್ಸಕ್ಕೆ ಇಟ್ಟಿರ್ತೀವಿ, ಕಳ್ಸಕ್ಕೆ ಅಕ್ಕಿ ಉಯ್ದಿರ್ತೀವಲ್ವ, ಸುಮ್ಮನೆ ಯಾಕೆ ಅಂದ್ಬಿಟ್ಟು. ಅದು ಅಂದರೆ ನಾವು ಏನು ಗೊತ್ತಾ, ಅಂತ ಇಂಥ ಚಿಕನ್ ಮಟನ್ ಮಾಡ್ದಾಗ ಮಾತ್ರ ಆ ಅಕ್ಕಿನ ಅನ್ನ ಮಾಡಬಾರ್ದು, ಬಾಕಿ ಟೈಮು ಅನ್ನ ಮಾಡ್ಕೊಂಡು ಊಟ ಮಾಡ್ಬೋದು, ಏನಾಗಲ್ವಲ್ಲ. ಅದಕ್ಕೇ ನಾನು ಅದೇ ಅಕ್ಕಿನ ಇವಾಗ ಅನ್ನ ಮಾಡಿ ಮಾಡ್ಕೊಂಡು ಊಟ ಮಾಡೋದು. ಒಂದು ಸ್ವಲ್ಪ ಸ್ವಲ್ಪ ದೇವ್ರ ಪ್ರಸಾದದ ಥರ ಎಡೆ ಅದನ್ನು ಇಟ್ಬಿಟ್ಟು ಮಾ ಅಕ್ಕಿ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಬೆಲ್ಲದನ್ನನೋ ಇಲ್ಲ ಪೊಂಗಲ್ಲೋ ಮಾಡಿಬಿಟ್ಟು ದೇವ್ರಿಗೆ ಇಟ್ಬಿಡೋದು. ಆಮೇಲೆ ಅದನ್ನು ನಾವು ಅನ್ನ ಮಾಡ್ಕೊಂಡು ಊಟ ಮಾಡೋದು. ನಾನು ಒಂದು ಇಬ್ಬರು ಮೂವರನ್ನ ಕೇಳಿದೆ, ಅವ್ರು ಏನಾಗಲ್ಲ ಅನ್ನ ಮಾಡ್ಕೊಂಡು ಊಟ ಮಾಡಿರಿ ಏನಾಗಲ್ಲ ಅಂದರು. ಮತ್ತು ಕಾಯಿ ಅಷ್ಟೇ ಸ್ವಲ್ಪ ದೇವರಿಗೆ ನಾವು ಎಡೆ ಥರ ಮಾಡಿಟ್ಬಿಡೋದು. ಆಮೇಲೆ ಅದೇ ಕಾಯಿನ ಸಾರು ಅಂದರೆ ಹೊಲಸು ಸಾರಿಗೆ ಹಾಕ್ಬಾರ್ದು, ಮಾಮೂಲಿ ನಾವು ಮನೇಲಿ ಮಾಡ್ತೀವಲ್ವ ಬಸ್ಸಾರು ಹುಳಿ ಸಾರು ಈ ಥರ ಏನಾದ್ರು ಮಾಡ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದಂತೆ, ಏನಾಗಲ್ವಂತೆ ಕಾಯಿಗಳೂ. ಅದಕ್ಕೆ ನಾನು ಹಂಗೆ ಮಾಡೋಣ ಅಂದ್ಬಿಟ್ಟು ಕಾಯಿ ನೋಡಿದೆ, ಚೆನ್ನಾಗಿತ್ತು, ಒಡೆದು ಫ್ರಿಜ್ಜಿಗೆ ಇಟ್ಟಿದ್ದೀನಿ. ಮತ್ತು ಅಕ್ಕಿನ ಎತ್ತಿಟ್ಟಿದ್ದೀನಿ ಸ್ವಲ್ಪ. ನಾಳೆ ನಾಳೆನೋ ನಾಡ್ದೋ ವಾರ ಅಂದರೆ ನಾಳೆ ವಾರ ಮಾಡ್ತೀನಲ್ವ, ನಾಳೆ ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಮಂಗಳವಾರ ಪೂಜೆ ಮಾಡ್ತೀನಲ್ಲ ಆವಾಗ ಸ್ವಲ್ಪ ಪೊಂಗಲ್ ಏನಾದರೂ ದೇವ್ರಿಗೆ ಇಡೋಣ ಅಂದ್ಕೊಂಡು ದೇವ್ರಿಗೆ ಎಡೆ ಮಾಡಿ ಇಡ್ತೀನಿ. ಆಮೇಲೆ ಮಿಕ್ಕಿದ್ದು ನಾವು ಅನ್ನ ಮಾಡ್ಕೊಂಡು ಊಟ ಮಾಡೋದು ಮಾಡ್ಕೊಂಡು ಊಟ ಮಾಡೋದು. ಏನಾಗಲ್ಲ, ನಾವು ದೇವ್ರಿಗೋಸ್ಕರ, ದೇವರೇ ಅಲ್ವಾ ನಮಗೆಲ್ಲ ಕೊಟ್ಟಿರೋದು, ನಾವೇನು ನಾವೇನು ಸೃಷ್ಟಿ ಮಾಡಿರಲ್ಲಲ್ಲ, ದೇವ್ರು ಕೊಟ್ಟಿರೋದಲ್ವ. ಹಂಗಾಗಿ ದೇವ್ರು ಕೊಟ್ಟಿರೋದು ನಾವು ನಾವು ತಿಂದರೆ ಏನಾಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಮ್ಮನೇಲಿ ಕಳಸ ಪೂಜೆ ನಾವು ಕಳಸ್ದಾಗ ಮಾಡ್ಕೊಂಡು ಉಂಡ್ರೆ ಏನೂ ಆಗಲ್ಲ ಅನ್ ಅಂತ ಅಂದರು. ಯಾರ್ಯಾರನ್ನೋ ಕೇಳಿದೆ ಹಂಗಂತ ಹೇಳಿದ್ರು. ನನಗೂ ಅದೇ ಸರಿ ಅನ್ನಿಸ್ತೈತೆ. ಈಗೆಲ್ಲೋ ಹುಡಿಕೊಂಡು ದೇವ್ರುಗಳು ದೇವಸ್ಥಾನಗಳು ಹುಡಿಕೊಂಡು ಹೋಗೋದ್ಕಿಂತ ಮನೆಯಲ್ಲೇ ಸುಮ್ಮನೆ ದೇವ್ರಿಗೆ ಪ್ರಸಾದ ಮಾಡಿ ಇಟ್ಬಿಟ್ಟು ನಾವು ಒಂದು ಸ್ವಲ್ಪ ಮಾಡ್ಕೊಂಡು ಊಟ ಮಾಡ್ಬೋದಲ್ವ, ಏನಾಗಲ್ಲಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಬೆಳಗ್ಗೆ ನನ್ನ ಮಗನಿಗೆ ಹಾಲನ್ನ ಇಲ್ಲಿ ಮನೇಲಿ ಇಟ್ಟೋಗಿದ್ದೆ, ಕಾಯಿಸ್ಕೊಂಡು ಕುಡಿಯಪ್ಪ, ಬ್ರೆಡ್ ಐತೆ ತಿನ್ನು, ಹಾಲು ಟೀ ಮಾಡ್ಕೊಂಡು ಕುಡಿ ಅಂತ ಹೇಳೋಗಿದ್ದೀನಿ. ಹಾಲು ಹಂಗೆ ಇಕ್ಕವನೆ, ಟೀನೂ ಮಾಡ್ಕೊಂಡು ಕುಡ್ದಿಲ್ಲ, ಏನಿಲ್ಲ. ಬೆಳಗಿಂದ ಭಾನುವಾರ ಇವತ್ತು ಮನೆಯಲ್ಲೇ ಅವನೇ, ಏನೂ ಮಾಡಿಲ್ಲ, ಬರೀ ಊಟ ಒಂದು ಮಾಡ್ಯವನು ಅಷ್ಟೇ. ಅವ್ನು ನಾನಿದ್ದರೆ ಅಷ್ಟೇ ಟೀ ಗೀ ಕಾಯಿಸ್ಕೊಂಡು ಕುಡಿಯೋದಿಲ್ಲ ಅಂದರೆ ಹಂಗೆ ಇರ್ತಾನೆ. ಅದಕ್ಕೇ ನಾನೇ ಟೀ ಮಾಡ್ಕೊಂಡು ಕುಡಿದೆ, ಅದನ್ನು ಹಾಲು ಟೀ ಕಾಯಿಸ್ಕೊಂಡು ಕುಡಿದೆ. ಮತ್ತು ಸಿಂಕಲ್ಲೆಲ್ಲ ಇದು ನೋಡಿ ಮಚಪ್ಪಿ ಥರ ಮಾಡಿ ಸಿಂಕಲ್ಲೆಲ್ಲ ಸಿಂಕ್ ಕ್ಲೀನ್ ಮಾಡಿದ್ದೀನಿ.
ನನಗನ್ಸಿದ್ದನ್ನ ನಾನು ನನಗೇನು ಹೇಳಬೇಕು ಅನ್ನಿಸ್ತು ಹೇಳಿದೆ. ನನ್ನ ಮಾತಲ್ಲಿ ಏನಾದ್ರು ದಯವಿಟ್ಟು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ ಅಷ್ಟೇ. ನನಗೆ ಯಾವ ಥರ ನನ್ನ ಮನಸ್ಸಿಗೆ ಬಂತ ಮಾತು ನಾನು ಹೇಳಿದೆ ಅಷ್ಟೇ. ಅಂದರೆ ನಾನೇ ನಿನ್ನ ಮಾತಲ್ಲಿ ನನ್ನ ಮಾತಲ್ಲೇನೂ ನಾನು ತಪ್ಪಿಲ್ಲ ಅಂದ್ಕೊಂಡಿದ್ದೀನಿ. ನೋಡೋರ್ಗೆ ಏನು ಅನಿಸುತ್ತೋ ನನಗೆ ಗೊತ್ತಿಲ್ಲ. ಮಚಪ್ ರೆಡಿ ಆಯಿತು. ಆ ಕಡೆ ಅನ್ನ ಐತೆ. ನನ್ನ ಮಗ ಇನ್ನು ಕೆಲಸ ಅವರೇ ಒಂಬತ್ತು ಮುಕ್ಕಾಲು ಆಗೋಯ್ತು. ನನಗೆ ಇಷ್ಟು ಕೆಲಸ ಆಯಿತು. ಅಡುಗೆ ರೂಮೆಲ್ಲ ಕ್ಲೀನ್ ಆಯಿತು ನೋಡಿ. ಈ ಕಡೆ ಸಾಂಬಾರು ಮಾಡ್ಕೊಂಡೇನೆ ಎಲ್ಲ ಕೆಲಸನೂ ಮಾಡ್ಕೊಂಡೆ. ಅಂದರೆ ನಾನು ಸಾಂಬಾರು ಮಾಡ್ಕೊಂಡಾಗಲಿ ಅನ್ನ ಮಾಡ್ಕೊಂಡಾಗಲಿ ಪಾತ್ರೆ ಗೀತ್ರೆ ಇದ್ದರೆ ತೊಳ್ಕೊಳ್ಳೋದು, ಕಸ ಎಲ್ಲ ಗುಡಿಸ್ಕೊಳ್ಳೋದೆಲ್ಲ. ನೋಡಿ ಇಲ್ಲಿ ನೀರು ನೀರು ಕುಡಿಯೋಣ ಅಂತ ಹೋದೆ. ಹಂಗಾಗಿ ಇಲ್ಲಿ ನೀರು ಚೆಲ್ಬಿಟ್ಟೆ, ಅದು ಒರೆಸ್ಕೊಂಡೆ. ನೀರು ಬೇರೆ ಖಾಲಿ ಆಗೈತೆ, ನೀರು ತರಬೇಕು. ಈಗ ತರೋಕ್ಕಾಗಲ್ಲ ನನ್ನ ಕೈಲಿ. ನೋಡಿ ಈಚೆ ಫ್ಯಾನ್ ಅಷ್ಟು ಜೋರಾಗಿ ಇಕ್ಕಿದ್ದೀನಿ, ಆದರೂ ನಮ್ಮ ಮನೇಲಿ ದೀಪ ನಿಜವಾಗ್ಲೂ ಒಬ್ಬೊಬ್ರ ಮನೆ ಫ್ಯಾನ್ ಹಾಕಲ್ಲ, ದೀಪ ಆರೋಗ್ತವೆ ಅಂತಾರೆ. ನಾನು ಏನು ಗೊತ್ತಾ, ಅಷ್ಟು ಜೋರಾಗಿ ಫ್ಯಾನು ಹಾಕ್ತೀನಿ, ಒಂದೊಂದ್ಸಲಿ ಭಯ ಆಗ್ತೈತೆ ನನಗೂ ಫ್ಯಾನ್ ಆ ಥರ ಹಾಕೋದಕ್ಕೆ, ದೀಪ ಎಲ್ಲ ಆರೋಗುತ್ತೆ ಅಂದರೆ ದೀಪ ಆರಲ್ಲ ನಮ್ಮ ಮನೆಯಲ್ಲಿ. ಯಾಕಂದರೆ ಫ್ಯಾನಿನ ಗಾಳಿ ದೀಪದ ತನಕ ಬರಲ್ಲ, ಹಂಗಾಗಿ ಅದು ಹಂಗೆ ಉರಿತಾ ಇತ್ತು. ಮಚಪ್ಗೆ ಸೊಪ್ಪು ಆರಿಸ್ಕೊಳ್ಳೋಣ ಅಂದ್ಬಿಟ್ಟು ಫ್ಯಾನ್ ಹಾಕಿದ್ದು ಆಫ್ ಮಾಡಿದೆ. ನೋಡಿ ಈಗ ಬಂದು ಕೂತ್ಕೊಂಡೆ. ನಂಗೆ ಅವಲ್ಲಿ ನಿದ್ದೆ ಎಳಿತಾ ಐತೆ, ನನ್ನ ಕೂದಲೆಲ್ಲ ಉದುರೋಯ್ತು ನಿಜವಾಗ್ಲೂ. ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಹಚ್ಬಿಟ್ಟು ಕೂದಲೆಲ್ಲ ಉದುರೋಯ್ತು. ಇನ್ಮೇಲೆ ನಾನು ಕೊಬ್ಬರಿ ಎಣ್ಣೆನ ಹಚ್ಚೋದು ಬೇಡ ಅಂತ ಡಿಸಿ ಅಂದ್ಕೊಂಬಿಟ್ಟಿದ್ದೀನಿ ನಿಜವಾಗ್ಲೂ. ಕೊಬ್ಬರಿ ಎಣ್ಣೆ ಅಂದ್ರೆ ನನಗೂ ಆಗೋದೇ ಇಲ್ಲ. ಫಸ್ಟು ನಾನು ಮದುವೆ ಆಗದಾಗ ಫಸ್ಟು ಹಚ್ಚುತ್ತಿದ್ದೆ ಕೊಬ್ಬರಿ ಎಣ್ಣೆ.